ಕರುನಾಡಿನ ಸಮಸ್ತ ಕನ್ನಡ ಕುಲಕೋಟಿಗೆ ನಿಮ್ಮ ಧರಣೀಶ್ ಹೆಗ್ಡೆ ಮಾಡುವ ನಮಸ್ಕಾರಗಳು. DNA YouTube channel ಅರ್ಪಿಸುವ ಬ್ರೇಕ್ಡೌನ್ ಆ್ಯಂಡ್ ಅನಾಲಿಸಿಸ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಿಮಗೆ ಗೊತ್ತಿರ್ಬೋದು, ಬೆಂಗಳೂರು ಅಂತಕ್ಕಂಥದ್ದು ಒಂದು ಸಿಲಿಕಾನ್ ಸಿಟಿ. ಇದರಲ್ಲಿ ಅಪಾರ್ಟ್ಮೆಂಟ್ಸ್ಗಳು ಮತ್ತು ಅಪಾರ್ಟ್ಮೆಂಟ್ಗಳನ್ನ ಕಾಂಪ್ಲೆಕ್ಸ್ಗಳು, ಸುಮಾರು ಬ್ಲಾಕ್ಗಳು, ಒಂದೊಂದು ಕಾಂಪ್ಲೆಕ್ಸ್ ಒಂದೊಂದು ಬ್ಲಾಕಲ್ಲಿಯೂ 100ಕ್ಕೂ ಹೆಚ್ಚು ಅಪಾರ್ಟ್ಮೆಂಟ್ಗಳು, ಫ್ಲ್ಯಾಟ್ಗಳು, ಒಂಥರ ಕಾಂಕ್ರೀಟ್ ಕಾಡಾಗಿರುವಂತಹ ಬೆಂಗಳೂರಿನಲ್ಲಿ ಜನರು ಮೊದಲಾಗಿ ಫೇಸ್ ಮಾಡ್ತಾ ಇರುವಂಥದ್ದು ಒಂದು ಕಾರ್ಪೊರೇಟ್ ಸಮಸ್ಯೆ ಅಂತಲೇ ಹೇಳ್ಬೋದು. ಅವರೆಲ್ಲ ಇರುವಂತಹ ಅಪಾರ್ಟ್ಮೆಂಟ್ಗಳನ್ನು ನಿರ್ವಹಿಸ್ತಕ್ಕಂತಹ ಸಮಿತಿ ಏನಿದೆ, ಒಂದು ಮೆಂಬರ್ಸ್ ಗ್ರೂಪ್ ಏನಿದೆ, ಅದನ್ನು ಫಾರ್ಮ್ ಮಾಡೋದು ಹೇಗೆ, ಅದನ್ನು ನಡೆಸ್ಕೊಂಡು ಹೋಗೋದು ಹೇಗೆ ಅಂತಕ್ಕಂಥದ್ದು ದೊಡ್ಡ ಪ್ರಶ್ನೆಯಾಗಿ ಮೂಡಿಬಂದಿದೆ. ಈ ಕುರಿತಾಗಿ IIM ಬ್ಯಾಂಗ್ಳೂರಲ್ಲಿರುವಂತಹ ವೆಂಕಟೇಶ್ ಪಚಪಗೇಶನ್ ಅಂತಕ್ಕಂತಹ ಪ್ರೊಫೆಸರ್ ಏನಿದ್ದಾರೆ, is the head of real estate thing in IIM Bangalore. ಅವರು ಈ ಕುರಿತಾಗಿ ಒಂದು 3 ಬಕೆಟ್ ಲಿಸ್ಟ್ಗಳನ್ನು ಟಿಕ್ ಮಾಡ್ತಾ ಒಂದು ಸರ್ವೆಯನ್ನು ಮಾಡಿದ್ದಾರೆ. ಆ ಕುರಿತಾಗಿ ನೋಡಿದರೆ ಏನೆಲ್ಲ ಲೂಪ್ ಹೋಲ್ಗಳಿವೆ ಮತ್ತು ಬೆಂಗಳೂರಿನಲ್ಲಿ ಜಾಸ್ತಿ ಇರುವಂಥ ಅಪಾರ್ಟ್ಮೆಂಟ್ಗಳ ಸಂಕೀರ್ಣ ಏನಿದೆ, L&T south ಆಗಿರ್ಬೋದು, ಶೋಭಾ ಸಿಟಿ ಆಗಿರ್ಬೋದು, ಹಾಗೂ ನಮ್ಮ ಜಾಲಹಳ್ಳಿ ಹತ್ರ ಬರುವಂತಹ ಒಂದಷ್ಟು ಅಪಾರ್ಟ್ಮೆಂಟ್ಗಳ ಸಮೂಹ ಆಗಿರ್ಬೋದು, ಅಲ್ಲಿ ಎಲ್ಲ ಪ್ರಶ್ನೆಗಳನ್ನು ತಗೊಂಡು ಅಲ್ಲಿರುವಂತಹ ಪ್ರಾಬ್ಲಮ್ಸ್ಗಳನ್ನು ನೋಟ್ ಡೌನ್ ಮಾಡಿ ಒಂದು 3 ಬಕೆಟ್ ಲಿಸ್ಟ್ಗಳನ್ನು ಮಾಡಿದ್ದಾರೆ. ಮೇನ್ಲಿ ನಾವು ಈ ಸಮಿತಿ ಕೆಳಗಡೆ ಏನೆಲ್ಲ ಕೆಲಸಗಳು ಬರುತ್ತೆ ಅಂತ ನೋಡಿದರೆ, ನಾವು ಅಪಾರ್ಟ್ಮೆಂಟನ್ನು ಜಾಯ್ನ್ ಆದ ನಂತರ ನಾವು ಹೇಗೆ ನಾರ್ಮಲಿ ಬಾಡಿಗೆಗಿರುವ ಮನೆಯಲ್ಲಿ ಹೇಗೆ ಒಂದು 20,000ನೋ 15,000ನೋ ಮೇಂಟೆನೆನ್ಸ್ಗೆ, ಅಂದರೆ ನಾವು ಬಾಡಿಗೆ ಅಂತ ಕೊಡ್ತೀವಿ, ಅದೇ 15,000 20,000ನ ನಾವು ಅಲ್ಲಿ ಮೇಂಟೆನೆನ್ಸ್ ಅಂತ ಕೊಡಬೇಕಾಗತ್ತೆ. ಆ ಮೇಂಟೆನೆನ್ಸಲ್ಲಿ ಆ ಸಮಿತಿಯವರು ಅಂದರೆ ಸುಮಾರು ಒಂದು 1,000 ಅಪಾರ್ಟ್ಮೆಂಟ್ಗಳಿದ್ದರೆ ಅದರ ಸಂಖ್ಯೆನೇ ಹತ್ರ ಹತ್ರ 5ರಿಂದ 20 ಕೋಟಿಯಷ್ಟು ಹಣ ಇರುತ್ತೆ. ಅದನ್ನು ನಿಭಾಯಿಸೋದು ಯಾರು? ಈ ಥರ ಸಮಸ್ಯೆಗಳು ಸುಮಾರಿರುತ್ತೆ. ಅಂದರೆ ಗಾರ್ಬೇಜಿಂದ ಹಿಡಿದು ಫೈರ್ ಎಕ್ಸ್ಟಿಂಗ್ವಿಷರು, ಅಲ್ಲಿರುವಂತಹ security guard, water, current supply ಎಲ್ಲ ಕೂಡ ಆ ಕಾಂಪ್ಲೆಕ್ಸ್ ಮತ್ತು ಆ ಅಪಾರ್ಟ್ಮೆಂಟಿನ ಮ್ಯಾನೇಜ್ಮೆಂಟ್ ಟೀಮ್ ಕೆಳಗಡೆ ಬರುತ್ತೆ. ಇದರಲ್ಲಿ ಸುಮಾರಷ್ಟು ಪ್ರಾಬ್ಲಮ್ಸ್ಗಳಿದೆ. ಯಾಕಂದರೆ ಕೆಲವೊಂದಷ್ಟು ಜನ ಆಫೀಸ್ಗೂ ಹೋಗ್ತಾ ಇರ್ತಾರೆ, ಅದರೊಟ್ಟಿಗೆ ಇದನ್ನು ಮಾಡುವಂಥದ್ದು, ಅಥವಾ ಅವ್ರದ್ದೇ ಆದಂತಹ ಬಿಸ್ನೆಸ್ಗಳಿರುತ್ತೆ, ಅದರೊಟ್ಟಿಗೆ ಇದನ್ನು ವಹಿಸ್ಕೊಳ್ಳುವಂಥದ್ದು ತುಂಬ ಕಷ್ಟ ಆಗಲ್ಲ. ಅದೇ ಕಾರಣದಿಂದಾಗಿ ಈ ಕುರಿತಾಗಿ ಸೇರಿದಾಗ ಜನರು ಜಾಸ್ತಿ ಮಾತನಾಡುವ ವಿಷಯದ ಕುರಿತಾಗಿ ಮಾಡಿದಂತಹ ಸರ್ವೆ ಪ್ರೊಫೆಸರ್ ವೆಂಕಟೇಶ್ ಸರ್ ಅವ್ರದ್ದು. ಅವರು 3 ಬಕೆಟ್ ಲಿಸ್ಟನ್ನು ತಗೊಂಡಿದ್ದಾರೆ. ಒಂದು, ಫಸ್ಟ್ ಆಫ್ ಆಲ್, ಆ ಒಂದು ಮ್ಯಾನೇಜ್ಮೆಂಟ್ ಪೊಸಿಷನ್ಗೆ ಹೋಗುವವರ ಅನುಭವಗಳು ಕಮ್ಮಿ ಇದ್ದಾಗ ಅವರು ಟ್ರೈ ಆ್ಯಂಡ್ ಎರರ್ ಮಾಡಲಿಕ್ಕೆ ಹೋಗ್ತಾರೆ. ಆದ ಕಾರಣ ಸುಮಾರು ಹಣ ಕೂಡ ಪೋಲಾಗತ್ತೆ. ಎರಡನೇದು, ತುಂಬ ಎಕ್ಸ್ಪೀರಿಯೆನ್ಸ್ ಇರುವಂಥವರು ಸುಮಾರು ಎಕ್ಸ್ಪೀರಿಯೆನ್ಸ್ ಇಲ್ಲದೇ ಇರುವವರೊಟ್ಟಿಗೆ ಕೂಡಿದಾಗ, ಅಂದರೆ ಮೊದಲು ಮ್ಯಾನೇಜ್ಮೆಂಟ್ ನಡೆಸಿರುವಂಥವ್ರು ಹೊಸ ಮೆಂಬರ್ಸ್, ಸೊಸೈಟಿಯಲ್ಲಿ ಹೊಸ ಮೆಂಬರ್ಸ್ ಬರುವಾಗ ಅವರನ್ನೆಲ್ಲ ಒಟ್ಟಿಗೆ ತಗೊಂಡೋಗ್ಲಿಕ್ಕಾಗದೇ ಇರುವಾಗ ಈ ಪ್ರಶ್ನೆಗಳು ಮೂಡುತ್ತೆ. ಅದಾದ ನಂತರ ಥರ್ಡ್ ಆಸ್ಪೆಕ್ಟ್ ಬಂದುಬಿಟ್ಟು ಈಗೋ. ಅಂದರೆ ಸೀನಿಯರ್ ಸಿಟಿಸನ್ಸ್ ಇರ್ಬೋದು ಅಥವಾ ಜೂನಿಯರ್ಸೇ ಇರ್ಬೋದು, ಆ ಮೆಂಬರ್ ಆಫ್ ಸೊಸೈಟಿ ಮೆಂಬರ್ಸಲ್ಲಿ ಅವರು ಯಾವಾಗ ಏನಾದರೂ ಒಂದು ಹೇಳಬೇಕಾದ್ರೆ ಅಥವಾ ಒಂದು ಏನಾದರೂ ಸಜೆಷನ್ಸ್ ಕೊಡಬೇಕಾದ್ರೆ ಅದನ್ನು ನಾನು ಯಾಕೆ ತಗೊಳ್ಳಿ ಅಂತಕ್ಕಂತಹ ಭಾವ ಇದು ಹೆಚ್ಚಾಗಿ ಮೂಡಿ ಬರ್ತಾ ಇರೋ ಕಾರಣ ಈ ಸೊಸೈಟಿಗಳಲ್ಲಿ ಹೂಡಿಕೆ ಆಗಿರುವಂಥ 5ರಿಂದ 20 ಕೋಟಿ ಏನಿರುತ್ತೆ ಜನರಲ್ ಆ್ಯಾವ್ರೇಜ್, ಅದು ಸರಿಯಾಗಿ ಬಳಸ್ಲಿಕ್ಕೆ ಆಗ್ತಾ ಇಲ್ವಾ ಅಂತಕ್ಕಂಥದ್ದು ದೊಡ್ಡ ಪ್ರಶ್ನೆ ಆಗಿದೆ. ಇದು ಬ್ಯಾಂಗ್ಳೂರಿನ ಟೆಕ್ಕಿ ವಿಭಾಗದಲ್ಲಿರುವಂಥವ್ರು ಹೆಚ್ಚಾಗಿ ಅಪಾರ್ಟ್ಮೆಂಟ್ಸಲ್ಲಿರೋ ಕಾರಣ ಅವರು ಪ್ರತಿ ತಿಂಗಳು ಕೂಡ ಇದಕ್ಕೆ ಅಂತ ಹಣ ಅಥವಾ ಒಂದು ವರ್ಷದಲ್ಲಿ ಪ್ರತಿ ತಿಂಗಳಿಗೆ ಇಷ್ಟು ಅಂತ ಹಣವನ್ನು ಕೊಟ್ಟಾಗ ಅದರ ಖರ್ಚು ವೆಚ್ಚಗಳ ಕುರಿತಾಗಿ ಸರ್ವೇ ಸಾಮಾನ್ಯವಾಗಿ ಪ್ರಶ್ನೆಗಳು ಮೂಡೇ ಮೂಡುತ್ತೆ. ಅದಾದ ನಂತರ ಈ ಅಪಾರ್ಟ್ಮೆಂಟ್ಗಳಲ್ಲಿ ಮೇನ್ ಪ್ರಾಬ್ಲಮ್ಸ್ ಏನಾಗುತ್ತೆ ಅಂದರೆ ಸಮ್ಮರ್ ಟೈಮಲ್ಲಿ ನೀರಿನ ಅಭಾವ ಉಂಟಾಗುವಂಥದ್ದು. ಯಾಕಂದರೆ ಬೆಂಗಳೂರಿನಲ್ಲಿ ಬೋರಿನ ಸಮಸ್ಯೆ ತುಂಬ ಇದೆ. ಆಗಾಗ ನಾವೆಲ್ಲ ಅಪಾರ್ಟ್ಮೆಂಟಲ್ಲಿರುವವರು ಏನು ಮಾಡ್ತಾರೆ ಅಂದರೆ ವಾಟರ್ ಟ್ಯಾಂಕರ್ಸನ್ನು ತರಿಸ್ತಾರೆ. ಈಗ ಬ್ಯಾಂಗ್ಳೂರಿನಲ್ಲಿ ನಿಮಗೆ ಕಳೆದ ವರ್ಷ ನೋಡಿರ್ಬೋದು, ಒಂದೊಂದು ವಾಟರ್ ಟ್ಯಾಂಕಿಗೆ 10ರಿಂದ 15 ಸಾವಿರ ತನಕ ಕೂಡ ರೇಟ್ ಹೋಗಿದ್ದುಂಟು. ಅದಕ್ಕೆ ಮೇಂಟೆನೆನ್ಸ್ ಹಣದಿಂದನೇ ಹೋಗೋದ್ರಿಂದ ಇವರು ಇಯರ್ಲಿ ಬೇಸಿಸಲ್ಲಿ ಮೇಂಟೆನೆನ್ಸ್ ಹಣ ತೊಗೊಂಡಿರ್ತಾರೆ ಮತ್ತು ಈ ಟೈಮಲ್ಲಿ ಬರುವಾಗ ಅದೇ ಹಣದಲ್ಲಿ ಮೇಂಟೈನ್ ಮಾಡಲಿಕ್ಕೆ ಆಗೋಲ್ಲ, ಮ್ಯಾನೇಜ್ಮೆಂಟಿನ ಕೈಯಿಂದ ಹಣ ಹೋಗ್ತಾ ಇದೆ ಅಂತಕ್ಕಂಥದ್ದು ಕೆಲವೊಂದಷ್ಟು ಜನದ ಕನ್ಸರ್ನ್ಸ್ ಆಗಿದೆ. ಈ ಕುರಿತಾಗಿ ನಡೆದಂಥ ಸರ್ವೆಯಲ್ಲಿ ಕೆಲವೊಂದಷ್ಟು ಪ್ರೀಮಿಯಂ ಅಪಾರ್ಟ್ಮೆಂಟ್ಸ್ ಏನಿದೆ ಅದರಲ್ಲಿ ಕೂಡ ಈ ಸರ್ವೆಯನ್ನು ಮಾಡಿದ್ದಾರೆ. ಮೇನ್ಲಿ BAF ಅಂದರೆ ಬ್ಯಾಂಗ್ಳೂರ್ ಅಪಾರ್ಟ್ಮೆಂಟ್ಸ್ ಫೆಡರೇಷನ್, ಇದರ ಒಂದು ಈ ಸಂಘಟನೆ ಏನಿದೆ ಇದರಲ್ಲಿರುವಂತಹ ಮೆಂಬರ್ಸ್ಗಳೊಂದಿಗೆ ಮಾತನಾಡುವಾಗ ಅವ್ರು ಹೇಳ್ತಾರೆ, ನಾವು ಸ್ಟ್ಯಾಗರ್ಡ್ ಆಗಿ ಇಡಲ್ಲ, ನಮ್ಮ ಸೊಸೈಟಿಯ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಂದರೆ ಪ್ರತಿಯೊಂದು ಬ್ಲಾಕಲ್ಲಿ ಏನಿದ್ದಾರೆ ಎಲ್ಲ ಕಡೆಯಿಂದನೂ ಒಬ್ಬೊಬ್ಬ ರೆಪ್ರೆಸೆಂಟೇಟಿವ್ ಬರುವ ಹಾಗೆ ನೋಡ್ಕೊಳ್ತೇವೆ, ಆ ಬ್ಲಾಕಿನ ಜವಾಬ್ದಾರಿ ಅವನಿಗೆ ಕೊಡ್ತೇವೆ. ಮತ್ತು 20 ಜನರ ಸೊಸೈಟಿ ಇದ್ದರೆ ಅಥವಾ ಮೆಂಬರ್ ಫೆಡ್ರೇಷನ್ ಇದ್ದರೆ, ಮೆಂಬರ್ ಕೌನ್ಸಿಲ್ ಇದ್ದರೆ ಅದರಲ್ಲಿ 10 ಜನ ರಿಟೈರ್ ಆಗಬೇಕು ಪ್ರತಿ ವರ್ಷ, 10 ಜನ ಹೊಸಬ್ರು ಬರಬೇಕು, ಅಂದರೆ ಫ್ಲೋಟಿಂಗ್ ಇರುತ್ತೆ. ಮತ್ತು ಈ ವರ್ಷ ಉಳಿದಂಥ 10 ಜನ ಏನಿರ್ತಾರೆ ಆ 10 ಜನ ಈಗ ಹೊಸದಾಗಿ ಬಂದಿರುವ 10 ಜನರನ್ನು ಟ್ರೈನ್ ಮಾಡ್ತಾರೆ, ಮುಂದೆ ಬರುವಂಥ 10 ಜನ ಟ್ರೈನ್ ಮಾಡ್ತಾರೆ. ಆದ ಕಾರಣ ಕಂಟಿನ್ಯೂಯೇಷನ್ ಇರುತ್ತೆ. ಅದಲ್ಲದೆ ಕೆಲವೊಂದಷ್ಟು ಅಪಾರ್ಟ್ಮೆಂಟ್ಗಳಲ್ಲಿ ಫಾಲೋ ಮಾಡುವಂಥದ್ದು ಅಡ್ವೈಸರಿ ಕಮಿಟಿಯನ್ನು ಒಂದನ್ನು ನೇಮಿಸ್ಕೊಳ್ತಾರೆ. ಅಂದರೆ ಕಳೆದ ಅವಧಿಗಳಲ್ಲಿ ಯಾರೆಲ್ಲ ಮ್ಯಾನೇಜಿಂಗಲ್ಲಿದ್ದರು, ಮ್ಯಾನೇಜ್ಮೆಂಟಲ್ಲಿದ್ದರು, ಅಧ್ಯಕ್ಷರು ಯಾರಾಗಿದ್ದರು, ಉಪಾಧ್ಯಕ್ಷರು, ಅವರನ್ನು ಅಡ್ವೈಸರಿ ಕಮಿಟಿಯಾಗಿ ಇಟ್ಕೊಂಡು ಆದಷ್ಟು ಏನು ರೂಲ್ಸ್ ಆಗಲಿ, ಹೊಸ ಸ್ಟೇಟ್ಮೆಂಟ್ಸ್ ಆಗಲಿ ಏನು ಪಾಸ್ ಮಾಡೋ ಮೊದಲು, ಹೊಸ ರೂಲ್ಸ್ ಫಾರ್ಮ್ ಮಾಡೋ ಮೊದಲು ಅಡ್ವೈಸರಿ ಕಮಿಟಿಯನ್ನು ಕೂರಿಸ್ಬಿಟ್ಟು ಇದರಲ್ಲಿ ಇದು ಮಾಡಿದರೆ ಆಗುವಂತಹ ಪ್ರೋಸ್ ಆ್ಯಂಡ್ ಕಾನ್ಸಸನ್ನು ಡಿಸ್ಕಸ್ ಮಾಡುವಂಥದ್ದು ನಡೆಯುತ್ತೆ. ಇದು ಕೂಡ ಒಂದು ಒಳ್ಳೆಯ ಬೆಳವಣಿಗೆ. ಅದಲ್ಲದೆ ಬೇರೆ ಏನು ಮಾಡಬಹುದು ಇವರು ಅಂತ ನೋಡಿದರೆ, ಆ ಒಂದು ಕಮಿಟಿ ಏನಿರುತ್ತೆ ಆ ಕಮಿಟಿಯಲ್ಲಿರುವಂತಹ ಖಜಾಂಚಿ ಬೇರೆ ಅಥವಾ ಅಧ್ಯಕ್ಷರು ಬೇರೆ, ಈ ನಿಟ್ಟಿನಲ್ಲಿ ಬೇರೆ ಬೇರೆ ಪೊಸಿಷನ್ಸ್ ಇರೋದ್ರಿಂದ ಅವರನ್ನು ಅಕೌಂಟಿಂಗಲ್ಲಿ ತೊಗೊಂಡ್ಬಿಟ್ಟು ಎಲ್ಲರ ವ್ಯಾಲ್ಯೂಸನ್ನು ಕೌಂಟ್ ಮಾಡಿಕೊಂಡು ವಾಯ್ಸ್ ಬಾಕ್ಸ್ ಥರ ಮಾಡಿಕೊಂಡು ಎಲ್ಲರ ವಾಯ್ಸನ್ನು ಹಿಯರ್ ಮಾಡುವಂಥ ಆದರೆ ಅದರಲ್ಲಿ ಒಂದಷ್ಟು ಪಾಯಿಂಟ್ಸ್ ಎಲ್ಲರ ಅನುಮತಿಯಿಂದನೇ ಡಿಡಕ್ಟ್ ಮಾಡಿ ಅಥವಾ ಪಾಯಿಂಟ್ಸನ್ನು ಆ್ಯಡ್ ಮಾಡಿಕೊಂಡು ಒಂದು ಒಳ್ಳೆ ಗವರ್ನೆನ್ಸ್ ಕೊಡಲಿಕ್ಕಾಗತ್ತೆ. ಯಾಕಂದರೆ ನಾವು ಹಳ್ಳಿ ಕಡೆ ಹೋದರೆ ಅದೇ 2000 ಮನೆಗಳಿತ್ತು ಅಂದರೆ ಅಲ್ಲಿ ಗ್ರಾಮ ಪಂಚಾಯತಿ ಬಂದುಬಿಡತ್ತೆ, ಅಲ್ಲಿ ಒಂದು ಗವರ್ನೆನ್ಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಆದರೆ 2000ಕ್ಕೂ ಅಧಿಕ ಜನ ಇರುವಂತಹ ಅಪಾರ್ಟ್ಮೆಂಟ್ಗಳಲ್ಲಿ ಇದು ನಡೆಯಲ್ಲ, ಯಾಕಂದರೆ ಅಲ್ಲಿ ಗ್ರಾಮ ಪಂಚಾಯತ್ ಆಗಲ್ಲ. ಆದ ಕಾರಣ ಅಲ್ಲಿಯೇ ಒಂದು ಇಂಟರ್ನಲ್ ಗವರ್ನೆಂಟನ್ನು ಮಾಡಿಕೊಂಡು ಗವರ್ನೆನ್ಸ್ ಮಾಡ್ಕೊಳ್ಳೋದು ಅತಿ ಮುಖ್ಯವಾಗಿರುತ್ತೆ. This is how our society has emerged ಅಂತ ನಾವು ಅಂದ್ಕೊಂಡ್ರೆ ಒಂದು ಗವರ್ನೆನ್ಸ್ ಇರಲೇಬೇಕು, ಅದಕ್ಕೊಂದು ಅಕೌಂಟೆಬಿಲಿಟಿ ಇರಲೇಬೇಕು. ಈ ಪ್ರಾಬ್ಲಮ್ಸ್ಗಳನ್ನು ಟ್ಯಾಕಲ್ ಮಾಡಲಿಕ್ಕೆ ಈ ಮೂರು ಕೌಂಟರ್ ಪಾಯಿಂಟ್ಸನ್ನು ಪ್ರೊಫೆಸರ್ ವೆಂಕಟೇಶ್ ಅವರು ಫಾರ್ಮ್ ಮಾಡಿಕೊಟ್ಟಿದ್ದಾರೆ. ಈ ಕುರಿತಾಗಿ ಬ್ಯಾಂಗ್ಳೂರಿನ ಪೀಪಲ್ಸ್ಗೆ ಏನಿದೆ ಅಂದರೆ, ಇವು ಆದಷ್ಟು ನಿಮ್ಮ ಸೊಸೈಟಿಗಳಲ್ಲಿ ಕೂಡ ಈ ಪಾಯಿಂಟ್ಸನ್ನು ಇನ್ಕ್ಲೂಡ್ ಮಾಡಿಕೊಂಡು ತಮ್ಮ ಸೊಸೈಟಿಯ ಗವರ್ನೆನ್ಸನ್ನು ತುಂಬ ಇಂಪಾರ್ಟೆಂಟಾಗಿ ಚೆನ್ನಾಗಿ ಇಟ್ಕೊಳ್ಳುವಂಥದ್ದು. ಯಾಕಂದರೆ ನಿಮ್ಮ ಹಣನೇ ಅದರಲ್ಲಿರೋದ್ರಿಂದ ಅದನ್ನು ಚೆನ್ನಾಗಿ ನೀವು ನೋಡ್ಕೊಳ್ಳುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದಾಗಿತ್ತು ವೀಕ್ಷಕರೇ ಇವತ್ತಿನ ಒಂದು ಬ್ರೇಕ್ಡೌನ್ ಆ್ಯಂಡ್ ಅನಾಲಿಸಿಸ್ ವಿಡಿಯೋ. ನಾನು ನಿಮ್ಮ ಧರಣೀಶ್ ಹೆಗ್ಡೆ. ಧನ್ಯವಾದಗಳು.